ನಮಸ್ಕಾರ, ನನ್ನ ಹೆಸರು ರಮೇಶ್ ಮೇತ್ರಿ. ನಮ್ಮೂರು ತಡವಲ್ಗ, ಜಿಲ್ಲಾ ವಿಜಯಪುರ, ತಾಲೂಕು ಇಂಡಿ. ನಾವು ಒಂದು 20 ವರ್ಷ ಆಯ್ತು ಅಗ್ರಿಕಲ್ಚರ್ದೊಳಗೆ ಇದ್ದಿದ್ದೆವು. ಈಗ ನಮ್ಮಲ್ಲಿ ಒಂದು 10 ಎಕರೆ ನಿಂಬಿದೆ, 10 ಎಕರೆ ದಾಳಿಂಬೆ ಇದೆ, 2 ಎಕರೆ ಮೆಣಸಿನ ಗಿಡ ಇದೆ. ಮೊದಲ ಇದು ಕುಣ್ಸಕತ್ತ ಪೂರ್ವದಾಗ ನಮ್ಮ pH 7-8 ಐತ್ರಿ, 8-9 pH high ಐತಿ ನಮ್ಮದು. ಕರೆಕ್ಟಾಗಿ ಇದ್ರ ಬಗ್ಗೆ ನಾವು ಮಾಹಿತಿ ತೊಗೊಂಡು pH correct ಇದ್ರೆ ನಮ್ಮ ರಸಗೊಬ್ಬರಗಳನ್ನು ಕರೆಕ್ಟಾಗಿ ಯೂಸ್ ಆಗ್ತದ ಕಿಶನ್ ನಮ್ಗೆ ಅದ್ರ ಬಗ್ಗೆ ಅರಿವಿತ್ತು. ಇನ್ನು ಇದ್ರ ಬಗ್ಗೆ ಮಾಹಿತಿ ತೊಗೊಂಡು ಕೊಟ್ಟಿದ್ದಂದ್ರೆ ನಮಗೆ ನರ್ಸರಿ ಅದ ಅವ್ರದ್ದು ದೇಶಪಾಂಡೆ ಸರ್ ಅಂತ ಅವ್ರು ಹೇಳಿದ್ರು, ಮೊಬಿಟೆಕ್ pH mission ಕುಣ್ಸಿದ್ರ ನಿಮ್ಗೆ ಖರ್ಚು ಕಮ್ಮಿ ಆಗ್ತದ, ರಸಗೊಬ್ಬರ ಕಮ್ಮಿ ಹೋಗ್ತದ, ನಿಮ್ಗೆ ಇನ್ವೆಸ್ಟ್ ಮಾಡೋದು ಕಮ್ಮಿ ಆಗ್ತದ, ದುಡ್ಡು ಉಳಿತದ, ಅನ್ನೆಸೆಸರಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಹೆಚ್ಚಿಗೆ ಹಾಕ್ತೀರಿ ದುಡ್ಡ. ಹಿಂಗಾಗಿ ಅವ್ರ ಬಗ್ಗೆ ಮಾಹಿತಿ ತೊಗೊಂಡು ಕಿಶಂದ್ರ ಇದು ಈ ಮಿಷನ್ ಕುಂಡ್ರಿಸಿದೇವೆ ನಾವ್ರಿ. ಅದು ಕುಣ್ಸ್ಕೊಂಡು ನೀವು ಅದ್ರ ಬಗ್ಗೆ ಒಳ್ಳೆಯದಾತಂತ ಹೇಳಿದ್ರು. ಅದಕ್ಕೆ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕಿಶಂದ್ರೆ ಮೊಬಿಟೆಕ್ ತೊಗೊಂಡು ಕಿಶನ್ ಕುಣ್ಸಿ ನಾವು ರೆಡಿ ಒಳಗಿದ್ದಿದ್ದೇವೆ. ಈಗ ಗೊಬ್ಬರದ್ದು ಭಾಳ ತ್ರಾಸ, ನೀರು ಬಿಡೋಕರ ಅದ ಕಂಟಿನ್ಯೂ ಅದ್ರ ಸಂಗಟ ನಾವು ಕುಂಡ್ರಬೇಕಾಗ್ತದ. ಇದಿಲ್ಲ, ಒನ್ ಟೈಮ್ ಸೆಟ್ಟಿಂಗ್ ಇಟ್ಕೊಂಡು ಕಿಶನ್ ನಾವು pH ಮತ್ತು ಗೊಬ್ಬರ ಬಿಡ್ಲಾಕತ್ತೇವಂದ್ರೆ ನಾವು ಬೇಕಾದಂಥ ಮತ್ತೊಂದು ಕೆಲಸ ಮಾಡ್ಬೋದು. ಮೊದಲು ಹಂಗಿಲ್ಲ, ವಿದ್ಯುತ್ ಬಂದಾಕರ ಕರೆಂಟ್ ಬಂದಾಕರ ನಾವು ಇಲ್ಲೇ ಕುಂಡ್ರಬೇಕಾಗತ್ತಿತ್ತು. ಎಲ್ಲಪ್ಪ ಅಂತಂದ್ರೆ ಮೋಟ್ರ್ ಅಂತಲೇ ಎಷ್ಟು ನೀರು ಅದ ಬ್ಯಾರಲ್ದಾಗ ನೀರು ಹಾಕಿ ಅದು ಗೊಬ್ಬರ ಕರಗಿಸಿ ಅದ್ರ ಸಂಗಟ ಕುಂಡ್ರಬೇಕಾಗಿತ್ತು. ಆ ಟೈಮ್ ನಮಗೆ ಉಳಿತದ. ಇನ್ನೇನು ಇಳುವರಿ ಒಳಗೆ ನಮಗೆ ಒಳ್ಳೆ ಇಳುವರಿ ಬರ್ತದ, ಗಿಡ ಗ್ರೀನ್ನೆಸ್ ಇರ್ತದ, ಒಳ್ಳೆ ಆದಾಯ ಇದೆ. ಮೊಬಿಟೆಕ್ ಈ ಮಿಷನ್ ಕುಣ್ಸೋದ್ರಿಂದ ಒಂದು 30% ಆದಾಯ ಹೆಚ್ಚಿಗೆ ಆಗ್ಬೋದು. ಇನ್ನು ಬೇರೆ ರೈತರು ಕೂಡ್ಸೋಬೋದು, ಭಾಳ ಅನುಕೂಲ ಆಗುತ್ತೆ. ಗೊಬ್ಬರ pH ಬಿಡೋದ್ರಿಂದ ಭಾಳ ಅನುಕೂಲ ಆಗ್ತದ. ಈ ಕಂಪ್ನಿಯವರು ಸರ್ವಿಸ್ ಚೆನ್ನಾಗಿ ಕೊಡ್ತಾರೆ. ಏನೇ ಆದರೂ ಅವರು ಬಂದು ನಮಗೆ ಈ ಥರ ಹಿಂಗೆ ಇಟ್ಕೋರಿ, ಈ ಥರ ಮಾಡ್ರಿ ಅಂತ ಹೇಳಿ ಕೇಸಿಂದ ನಮಗೆ ಹೋತಾರ. ಅವ್ರು ಯಾವುದೇ ಒಂದು ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ, ಅದು ಕೊಟ್ಟಾರೆ. ಈ ಕಂಪ್ನಿ ತೊಗೊಂಡು ಮತ್ತೊಂದಿಟ್ಟು ಮಾಡ್ರಿ, ಅನುಕೂಲ ಆತ ರೈತರಿಗೆ. ಧನ್ಯವಾದಗಳು.